Hello guys, welcome to my YouTube channel.
Hello guys, ಇವತ್ತು ನಾನು ನಿಮಗೆ egg chat masala ಮಾಡಿ ತೋರಿಸ್ತೇನೆ, ಬನ್ನಿ.
ನೋಡಿ, ನಾನೊಂದು ಎಗ್ ತಗೊಂಡಿದ್ದೇನೆ. ಈಗ ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಡಲಿಕ್ಕೆ ಉಂಟು. ನೋಡಿ, ಈಗ ನೀರು ಹಾಕಿದ್ದೇನೆ. ಇದು ಈಗ ಇದಕ್ಕೆ ಈರುಳ್ಳಿ ಸಿಪ್ಪೆಯನ್ನು ಹಾಕುವ. ಅದರ ಮೊಟ್ಟೆದು ಸಿಪ್ಪೆಯ ಕಲರ್ ಚೇಂಜ್ ಆಗ್ತದೆ ಈರುಳ್ಳಿ ಸಿಪ್ಪೆ ಹಾಕಿದರೆ. ನೋಡಿ, ಇದು ಎಲ್ಲರೂ ಹಾಕ್ತಾರೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ನೋಡಿ, ನಾನು ಇನ್ನೊಂದು ಮೊಟ್ಟೆ ಆ್ಯಡ್ ಮಾಡಿದ್ದೇನೆ. ನೋಡಿ, ಇದು ಬೆಂದಿದೆ. ಈಗ ಮೊಟ್ಟೆಯನ್ನು ತೆಗೆದು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಳ್ಬೇಕು. ನೋಡಿ ನೋಡಿ ಎರಡು ಕೂಡ ಹಾಕಿದೆ. ಈಗ ಇದಕ್ಕೆ ಸ್ವಲ್ಪ ತಣ್ಣಗಿನ ನೀರನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಅದು ತಣ್ಣಗೆ ಆಗಬೇಕು, ಮೊಟ್ಟೆ ಬಿಸಿ ಉಂಟು. ನೋಡಿ, ನಾನೊಂದು ಅರ್ಧ ಈರುಳ್ಳಿ ಕಟ್ ಮಾಡಿದ್ದೇನೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ. ಆಮೇಲೆ ಉಪ್ಪು ಮತ್ತು ಖಾರದ ಹುಡಿ. ಚಾಟ್ ಮಸಾಲೆ ಏನು ತಗೊಳ್ಳಿಲ್ಲ, ಪೆಪ್ಪರ್ ಪೌಡರ್ ಇದ್ದರೆ ಒಳ್ಳೆಯದಿತ್ತು. ನೋಡಿ, ಈಗ ಸಿಪ್ಪೆ ತೆಗೆಯುವ ಮೊಟ್ಟೆದು. ನಮ್ಮ ಹತ್ರ ಪೆಪ್ಪರ್ ಪೌಡರ್ ಇಲ್ಲ, ಸೊ ನಾನು ಖಾರದ ಹುಡಿ ಮತ್ತು ಸಾಲ್ಟ್ ತಗೊಂಡದ್ದು. ಸಾಕು, ಅದಷ್ಟಿದ್ದರೆ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಊಟ ಮಾಡುವಾಗ ಅದನ್ನು ತಿನ್ನಬೇಕು, ಹೀಗೆ ಕೂಡ ತಿನ್ಬೋದು. ನೋಡಿ, ಈಗ ಇನ್ನೊಂದರ ಸಿಪ್ಪೆ ತೆಗೆಯುವ. ಅದು ಜಸ್ಟ್ ತಿನ್ನಲಿಕ್ಕೆ. ನಾನು ಒಂದನ್ನು ಮಾತ್ರ ನಾನು ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ನಾನೊಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಕಟ್ ಮಾಡಿಕೊಳ್ಳುವ, ಎರಡು ಪೀಸ್ ಮಾಡಿಕೊಳ್ಬೇಕು. ನೋಡಿ, ನಾನು ಕಟ್ ಮಾಡ್ಕೊಂಡು ಇಟ್ಟಿದ್ದೇನೆ. ಇದಕ್ಕೆ ಸಾಲ್ಟ್ ಹಾಕುವ, ಎರಡು ಮೊಟ್ಟೆ ಕೂಡ ಕಟ್ ಮಾಡಿದ್ದನ್ನು ಎರಡು ಭಾಗಕ್ಕೆ ಕೂಡ ಹಾಕ್ಕೊಂಡಿದ್ದೇನೆ. ನೋಡಿ, ಈಗ ಖಾರದ ಹುಡಿ ಹಾಕ್ಕೊಳ್ಬೇಕು ನೋಡಿ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಖಾರದ ಹುಡಿ. ಖಾರ ಕೂಡ ಇದ್ದರೆ ಓಕೆ, ಪರವಾಗಿಲ್ಲ. ನೋಡಿ, ಹಾಕ್ಕೊಂಡಿದ್ದೇನೆ. ಈಗ ಈರುಳ್ಳಿ ಹಾಕ್ಕೊಳ್ಬೇಕು, ಕಟ್ ಮಾಡ್ಕೊಂಡಿದ್ವಿ ಅಲ್ಲ, ಅದನ್ನು ಹಾಕ್ಕೊಳ್ಬೇಕು. ಈರುಳ್ಳಿ ನೋಡಿ ಹಾಕ್ಕೊಂಡಿದ್ದೇನೆ, ಈ ಥರ ಆಗಿದೆ. ಈಗ ಮೇಲಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು. ನೋಡಿ, ಬೇರೆ ಏನಾದರೂ ಕೂಡ ಹಾಕ್ಬೋದು, ಸೇವ್ ಅಂತ ಹೇಳ್ತಾರಲ್ಲ ಅದನ್ನು ಕೂಡ ಹಾಕ್ಕೊಳ್ಬೋದು. ಬಟ್ ನನ್ನ ಹತ್ರ ಅದೇನಿಲ್ಲ, ನಾನು ಸಿಂಪಲಾಗಿ ಮಾಡಿ ತೋರಿಸಿದ್ದು. ನೋಡಿ, ಇದು ತುಂಬ ಚೆಂದ ಆಗ್ತದೆ ತಿನ್ನಲಿಕ್ಕೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇದು ಎಲ್ಲರೂ ಟ್ರೈ ಮಾಡ್ತಾರೆ, ಎಲ್ಲರೂ ಕೂಡ ಮಾಡ್ತಾರೆ. ಫಾಸ್ಟ್ ಫುಡ್ಡಲ್ಲಿ ಎಲ್ಲ ಸಿಗ್ತದೆ ನಿಮಗೆ ಈ ಥರ. ಯಾರಿಗೆ ಇದು ರೆಸಿಪಿ ಗೊತ್ತಿಲ್ಲ, ಈ ಥರ ಮಾಡಿ ನೀವು ತಿನ್ನಿ ನೋಡಿ ಎಷ್ಟು ಚೆಂದ ಆಗ್ತದೆ ತಿನ್ನಲಿಕ್ಕೆ ಅಂತ. ನೋಡಿ, ನಿಮಗೆ ನಾನು ಮಾಡಿದ egg chat masala ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.